ಮತ್ತೆ <clears throat> ಇವತ್ತಂತೂ ಸ್ಪೆಷಲ್ ಊಟ ಹೋಳಿಗೆ, ಜಿಲೇಬಿ, ಪಾಯಸ, ಮತ್ತೆ ಕಡ್ಲಿಕಾಳು ಪಲ್ಯ, ಉಪ್ಪಿನಕಾಯಿ ಎಲ್ಲ ಸವಿಯವು ಅಂತ ತುಂಬಾ ಚೆನ್ನಾಗಿ ಊಟ. ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ. ಎಲ್ಲೆಲ್ಲಿಂದಲೇ ಜನ ಬರ್ತಾನೆ ಇರ್ತಾರ, ಊಟ ಮಾಡ್ತಾ ಇರ್ತಾರ. ತುಂಬಾನೇ ಜನರಿಗೆ ಬಹಳ ಖುಷಿ ಆಗಿದೆ. ಸ್ಪೆಷಲ್ ಅಂದ್ರೆ ಈ ಸರಿ ಹೆಲಿಕಾಪ್ಟರ್ ಬಂದಿದೆ ನಮ್ಮೂರಲ್ಲಿ. <laughs> ಹೆಲಿಕಾಪ್ಟರ್ ಬಂದು ಎಲ್ಲಾನು ಜನರು ಎಲ್ಲ ಹೋಗಿ ಹೋಗಿ ನೋಡ್ಕೊಂಡ್ ಬರ್ತಾ ಇದ್ದಾರೆ. ತುಂಬಾ ಜನ ಚೆನ್ನಾಗಿ ಖುಷಿ ಆಗ್ತಾ ಇದೆ ನಮ್ಗೆ. ಪ್ರತಿ ವರ್ಷ 3 ವರ್ಷಕ್ಕೊಮ್ಮೆ ನಾವು ಸೇವಕರ್ತರಾಗಿ ಸೇವೆ ಮಾಡಕ್.
ಇದೀಗ ದೇವಸ್ಥಾನ ಸಮಿತಿಯವರು ಇದೀಗ ಹೋಳಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಎಷ್ಟ್ ದಿನದಿಂದ ಈ ಒಂದು ಸೇವೆನ ಮಾಡ್ತಾ ಇದ್ದೀರಾ?
ಈಗ 11 ದಿನ ಆಯ್ತು. ಈಗಾಗಲೇ 1ನೇ ತಾರೀಕಿಂದ ಮಾಡ್ತಾ ಇದ್ದೀವಿ. ತುಂಬಾ ಜನ ಬರ್ತಾ ಇದ್ದಾರೆ. ಇವತ್ತು ಹೋಳಿಗೆ ಊಟ ಇದೆ. ಹೋಳಿಗೆ, ಜಿಲೇಬಿ, ಪಾಯಸ. ನೀವು ಊಟ ಮಾಡಿ. ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ.
ಓ, ಖಂಡಿತ ಮೇಡಮ್.
ಊಟ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ದೇವಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ? ಮಾರಿಕಾಂಬ ದೇವಿ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ madam?
Marikamba ದೇವಿ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಇದು. ಹಾಗಾಗಿ ಸಹಸ್ರಾರು ಜನಗಳು ಬರ್ತಾರೆ ಇಲ್ಲಿ. ತುಂಬಾ ಪ್ರಾಮುಖ್ಯತೆ ಇದೆ ಈ ಜಾತ್ರೆಗೆ.
Thank you madam. Madam, ನೀವು ಮಾತಾಡ್ತೀರಾ ಮೇಡಮ್?
ನೀವು ಮಾತಾಡಿ.
ನಮಸ್ತೆ ಮೇಡಮ್.
ನಮಸ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಭಾವನಾ ಸಂತೋಷ್ ಅಂತ, ಮಾಜಿ ನಗರಸಭಾ ಸದಸ್ಯರು, ಇದೇ ವಾರ್ಡಿನ ಮಾಜಿ ನಗರಸಭಾ ಸದಸ್ಯರು. ಮಾರಿಕಾಂಬಾ ಸತಿಯಿಂದ ಪ್ರತಿ 3 ವರ್ಷ ಬಾರಿ ಜಾತ್ರೆಯನ್ನ ಆಚರಣೆ ಮಾಡ್ತಾರೆ. ಲಕ್ಷಾಂತರ ಜನರು ನಮ್ಮ ಊರಲ್ಲದೆ ಬೇರೆ ಊರಿಂದ ಸಹಿತ ಭಕ್ತಾದಿಗಳು ಆಗಮಿಸ್ತಾರೆ. ಅದು ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಭಕ್ತಾದಿಗಳಿಗೆ ಯಾವುದೇ ಕುಂದುಕೊರತೆಗಳು ಆಗಬಾರ್ದು, ಊಟದ ಬಗ್ಗೆ ಏನೂ ಇದಾಗಬಾರ್ದು ಅಂತ ಸಮಿತಿಯಿಂದ ಸುಮಾರು ಹಲವಾರು ಕಡೆ ಅನ್ನದಾಸೋಹನ ಏರ್ಪಡಿಸಿದ್ದಾರೆ. ಈ ವ್ಯವಸ್ಥೆಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಕೆಲವರಿಗೆ ನೆಂಟರು ಮನೆ ಇರುತ್ತೆ, ನೆಂಟರು ಮನೆ ಇರಲ್ಲ. ಅದನ್ನು ಇದನ್ನ ಸುಲಭವಾಗಿ ತುಂಬಾ ಉತ್ತಮವಾಗಿ ಇದೊಂದು ಕಾರ್ಯವನ್ನು ಮಾಡ್ತಾರೆ. ಸಮಿತಿಯವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ದಿವಸವೂ ಕೂಡ 10 ದಿವಸ ಕೂಡ ಸಾವಿರಾರು ಜನ ಭಕ್ತರು ಬರ್ತಾರೆ. ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟದ ವ್ಯವಸ್ಥೆ, ಸಂಜೆನೂ ಸಹಿತ 11 ಗಂಟೆವರೆಗೂ ಈ ಸಮಿತಿಯರ ಪದಾಧಿಕಾರಿಗಳು ಒಂದು ಅನ್ನದಾಸೋಹವನ್ನ ಮಾಡ್ತಾರೆ. ಸಮಿತಿಯ ಎಲ್ಲಾ ಸದಸ್ಯರುಗಳು ಇನ್ನೊಬ್ರು ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ನಾನು ಒಂದು ಈ ಒಂದು ಸಮಿತಿಯಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಿರುವಂತಹ ಮಾರಿಕಾಂಬ ಸಮಿತಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೊಟ್ಟಿರ್ತೀನಿ. ಧನ್ಯವಾದಗಳು.
Thank you madam, thank you.
Marikamba ದೇವಿಯ ದರ್ಶನಕ್ಕೆ ಸರದಿ ಸಾಲಿನಲ್ಲಿ ನಿಂತಿರುವ ಭಕ್ತಾದಿಗಳಿಗೆ.
ಶ್ರೀ ತಾರಾಮೂರ್ತಿ, ಸಂಚಾಲಕರು, ವಸ್ತು ಪ್ರದರ್ಶನ ಸಮಿತಿ.
ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಲಾವಣ್ಯ ಅಂತ.
ಮೇಡಮ್, ನಿಮ್ಮ ಹೆಸರು?
ಶ್ವೇತಾ.
ಮೇಡಮ್, ಹೇಗ ಅನಿಸ್ತಿದೆ ಸಾಗರ ಜಾತ್ರೆ ನಿಮ್ಗೆ?
ಸಾಗರ ಜಾತ್ರೆ ನಾವಂತೂ ಹುಟ್ಟು ಬೆಳೆದಿದ್ವಿ ಇಲ್ಲೇ. ಹಾಗಾಗಿ ನಮ್ಗೆ ತುಂಬಾ ಸ್ಪೆಷಲ್ ಇದು. ತುಂಬಾ ಜನ ಅಂದ್ರೆ ಎಲ್ಲೆಲ್ಲಿಂದನೂ ತುಂಬಾ ಜನ ಬರ್ತಾರೆ. ಹಾಗಾಗಿ ನಮ್ಗೆ ಇಲ್ಲಿ ಇರೋದೇ ನಮ್ಗೊಂಥರ ಹೆಮ್ಮೆ, ಸಾಗರದಲ್ಲಿ ಇರೋದೇ. ಮಾರಿಕಾಂಬೆ ನಮ್ಗೆಲ್ಲರನ್ನೂ ತುಂಬಾ ವರ್ಷದಿಂದ ನಮಗೆ ಕಾಪಾಡ್ತಾ ಬಂದಿದ್ದಾಳೆ. ಇನ್ ಮುಂದೆನೂ ಅಷ್ಟೇ ಇದೇ ರೀತಿ ಅವರ ಆಶೀರ್ವಾದ ಎಲ್ಲರ ಮೇಲೂ ಇರ್ಲಿ, ಮತ್ತೆ ಇದೇ ತರ ಜನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರ್ಲಿ ಅಂತ ಹೇಳಿ ನಾನು ಹೇಳ್ತೀನಿ ಅಷ್ಟೇ.
Thank you madam.
20 ರೂಪಾಯಿ.